ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಆ ಪಾಠದಲ್ಲಿರುವಂತಹ ಲೇಖಕರು ಹಾಗೂ ಕವಿಗಳ ಭಾವಚಿತ್ರಗಳನ್ನು, ಅವರು ಬರೆದಿರುವಂತಹ ಪಾಠದ ಹೆಸರನ್ನು ಹಾಗೂ ಆಕರ ಕೃತಿಗಳನ್ನು ಹೇಳ್ತಾ ಹೋಗ್ತಾ ಇದ್ದೀನಿ. ನೀವು ಅದನ್ನು ಮೊದಲು ಗುರುತಿಸಿ ಆ ವಿಡಿಯೋದಲ್ಲಿ ಬರುವಂಥದ್ದನ್ನು ಗಮನಿಸ್ಕೊಡ್ತಾ ಹೋಗಿ. ಇಲ್ಲಿ ಬಂದಂತಹ ಕವಯತ್ರಿ ಯಾರು? ಸಾರಾ ಅಬೂಬಕ್ಕರ್. ಇವರು ಯಾವ ಪಾಠ ಬರೆದಿದ್ದಾರೆ? ಸಾರಾ ಅಬೂಬಕ್ಕರ್ ಯಾವ ಪಾಠ ಬರೆದಿದ್ದಾರೆ? ಯುದ್ಧ ಪಾಠ ಬರೆದಿದ್ದಾರೆ. ಯುದ್ಧ ಪಾಠದ ಆಕರ ಕೃತಿ ಯಾವುದು? ಚಪ್ಪಲಿಗಳು. ಇಲ್ಲಿ ಬಂದಂತಹ ಕವಿಯ ಕವಿ ಯಾರು? ಜಿ ಎಸ್ ಶಿವರುದ್ರಪ್ಪ. ಬರೆದಿರೋಂತಹ ಯಾವ ಪದ್ಯ ಇದೆ ನಿಮಗೆ? ಸಂಕಲ್ಪಗೀತೆ. ಸಂಕಲ್ಪಗೀತೆಯನ್ನು ಯಾವುದರಿಂದ ಆರಿಸ್ಕೊಂಡಿದ್ದಾರೆ? ಎದೆ ತುಂಬಿ ಹಾಡಿದೆನು ಕವನ ಸಂಕಲನದಿಂದ ಆರಿಸಿದ್ದಾರೆ. ಇಲ್ಲಿರುವಂತಹ ಲೇಖಕರು ಯಾರು? ಪು.ತಿ. ನರಸಿಂಹಾಚಾರ್. ಇವರು ಬರೆದಿರುವಂತಹ ಪಾಠ ಯಾವುದು? ಶಬರಿ. ಶಬರಿಯ ಆಕರ ಕೃತಿ ಯಾವುದು? ಶಬರಿ ಗೀತ ನಾಟಕ. ಇಲ್ಲಿ ಬಂದಂತಹ ಕವಿ ಯಾರು? ದ.ರಾ.ಬೇಂದ್ರೆ. ದ.ರಾ.ಬೇಂದ್ರೆ ಬರೆದಿರುವಂತಹ ಪದ್ಯ ಯಾವುದಿದೆ? ಹಕ್ಕಿಹಾರುತಿದೆ ನೋಡಿದಿರಾ. ಯಾವ ಕವನ ಸಂಕಲನದಿಂದ ಆರಿಸಿದ್ದಾರೆ? ಗರಿ ಕವನ ಸಂಕಲನದಿಂದ ಆರಿಸಿದ್ದಾರೆ. ಇಲ್ಲಿ ಬಂದಂತಹ ಲೇಖಕರು ಯಾರು? ವಿ. ಕೃ. ಗೋಕಾಕ್. ಇವರು ಬರೆದಿರುವಂತಹ ಪಾಠ ಯಾವುದು? ಲಂಡನ್ ನಗರ. ಆಕರ ಕೃತಿ ಯಾವುದು? ಸಮುದ್ರದಾಚೆಯಿಂದ. ಇಲ್ಲಿ ಇರುವಂತಹ ಕವಿ ಯಾರು? ಕುಮಾರವ್ಯಾಸ. ಕುಮಾರವ್ಯಾಸ ಬರೆದಿರುವಂತಹ ಪದ್ಯ ಯಾವುದಿದೆ? ಕೌರವೇಂದ್ರನ ಕೊಂದೆ ನೀನು. ಯಾವ ಕಾವ್ಯದಿಂದ ಆರಿಸಿದ್ದಾರೆ? ಕರ್ನಾಟಕ ಭಾರತ ಕಥಾಮಂಜರಿ. ಲೇಖಕರು ಯಾರು? ಡಿ ಎಸ್ ಜಯಪ್ಪಗೌಡ. ಇವರು ಬರೆದಿರುವಂತಹ ಪಾಠ ಯಾವುದಿದೆ? ಭಾಗ್ಯಶಿಲ್ಪಿಗಳಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯ. ಆಕರ ಕೃತಿ ಯಾವುದು? ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯನವರ ಕಾರ್ಯ ಸಾಧನೆಗಳು. ಇಲ್ಲಿ ಬಂದಂತಹ ಕವಿ ಯಾರು? ಕುವೆಂಪು. ಯಾವ ಪದ್ಯವನ್ನು ಬರೆದಿದ್ದಾರೆ? ಹಸುರು ಪದ್ಯವನ್ನು ಬರೆದಿದ್ದಾರೆ. ಹಸುರು ಪದ್ಯ ಯಾವ ಕವನ ಸಂಕಲನದಿಂದ ಆರಿಸಿದ್ದಾರೆ? ಪಕ್ಷಿ ಕಾಶಿ ಕವನ ಸಂಕಲನದಿಂದ ಆರಿಸಿದ್ದಾರೆ. ಇಲ್ಲಿ ಬಂದಂತಹ ಕವಿ ಯಾರು? ದೇವನೂರು ಮಹಾದೇವ. ಇವರು ಬರೆದಿರುವಂತಹ ಪಾಠ ಯಾವುದು? ಎದೆಗೆಬಿದ್ದ ಅಕ್ಷರ. ಅದರ ಆಕರ ಕೃತಿ ಯಾವುದು? ಎದೆಗೆಬಿದ್ದ ಅಕ್ಷರ. ಇಲ್ಲಿ ಬಂದಂತಹ ಕವಿ ಯಾರು?
ರನ್ನ. ರನ್ನ ಬರೆದಿರುವಂತಹ ಪದ್ಯ ಯಾವುದಿದೆ? ಛಲಮನೆ ಮೆರೆವೆಂ. ಅದನ್ನು ಯಾವ ಕಾವ್ಯದಿಂದ ಆರಿಸ್ಕೊಂಡಿದ್ದಾರೆ? ಸಾಹಸ ಭೀಮ ವಿಜಯಂ. ಇಲ್ಲಿ ಬಂದಂತಹ ಲೇಖಕರು ಯಾರು? ಎ ಎನ್ ಮೂರ್ತಿರಾಯರು. ಅವರು ಬರೆದಿರುವಂತಹ ಪಾಠ ಯಾವುದಿದೆ? ವ್ಯಾಘ್ರಗೀತೆ. ಆಕರ ಗ್ರಂಥ ಯಾವುದು? ಸಮಗ್ರ ಲಲಿತ ಪ್ರಬಂಧಗಳು. ಇಲ್ಲಿರುವ ಕವಿ ಯಾರು? ಲಕ್ಷ್ಮೀಶ. ಲಕ್ಷ್ಮೀಶ ಬರೆದಿರುವಂತಹ ಪದ್ಯ ಯಾವುದಿದೆ ನಿಮಗೆ? ವೀರಲವ. ವೀರಲವನ ಯಾವ ಕಾವ್ಯದಿಂದ ಆಯ್ಕೆ ಮಾಡಿದ್ದಾರೆ? ಜೈಮಿನಿ ಭಾರತ. ಇಲ್ಲಿ ಬಂದಂತಹ ಕವಿ ಯಾರು? ಪಂಪ. ಪಂಪ ಬರೆದಿರುವಂತಹ ಪದ್ಯ ಯಾವುದಿದೆ? ಕೆಮ್ಮನೆ ಮೀಸೆ ಒತ್ತನೆ. ಆಕರ ಕೃತಿ ಯಾವುದು? ವಿಕ್ರಮಾರ್ಜುನ ವಿಜಯಂ ಅಥವಾ ಪಂಪ ಭಾರತ. ಧನ್ಯವಾದಗಳು.